ಆ, ಬೇಲೂರು ತಾಲೂಕಿನಲ್ಲಿ ನಡೀತಿರುವ ಘಟನೆಗಳು ಎರಡೂವರೆ ವರ್ಷದಿಂದ ಆ, ಒಂದು ರೀತಿ ಹಾಸ್ಯಾಸ್ಪದ ಆಗಿದೆ. ಆ, ಒಂದು ಏನು ಆ, ಶಾಸಕರು ಎಲ್ಲ ಅಧಿಕಾರಿಗಳ ಮೇಲೆ ದರ್ಪ ಮತ್ತು ದೌರ್ಜನ್ಯ ತೋರಿಸ್ತಾ ಇದ್ದಾರೆ, ಇದು ಖಂಡನೀಯ. ಯಾವುದೇ ಸಮಸ್ಯೆ ಇದ್ರೂ ಅಧಿಕಾರಿಗಳನ್ನ ಗೌಪ್ಯವಾಗಿ ಕರೆದು ಮಾತಾಡಿಸ್ಬೇಕಾಗಿರೋದು ಸಂಸ್ಕೃತಿ ಮತ್ತು ಸೌಜನ್ಯ. ಇವರು ಯಾವ್ಯಾವ ಜಾಗದಲ್ಲಿ ಎಲ್ಲಿದ್ದೀವಿ ಎಲ್ಲಿದ್ದೀವಿ ಅನ್ನೋದೇ ಒಂದು ರೀತಿ ಪ್ರಜ್ಞೆ ಇಲ್ದಲೆ ಎಲ್ಲ ಅಧಿಕಾರಿಗಳ ಹತ್ರನೂ ಬೈಯೋದು ಆ ಇದೊಂದು ಹವ್ಯಾಸ ಆಗಿದೆ. ಬೇಲೂರಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಬೈಗುಳದ ಅಭಿವೃದ್ಧಿ ಆಗ್ತಾ ಇದೆ, ಅದು ಶಾಸಕರಿಂದ. ಬೈಗುಳದ ಅಭಿವೃದ್ಧಿ ಬಿಟ್ಟರೆ ಇನ್ನೇನು ಇಲ್ಲ, ಅಭಿವೃದ್ಧಿ ಶೂನ್ಯ. ಯಾವುದೇ ಒಂದು ಹೊಸ ಗ್ರಾಂಟ್ಗಳನ್ನು ತರ್ತಾ ಇಲ್ಲ. ಅಧಿಕಾರಿಗಳು ಗ್ರಾಂಟ್ ತಂದ್ರೆ ಅಧಿಕಾರಿಗಳಿಗೆ ಕೆಲಸ ಇರುತ್ತೆ, ಅದು ಬಿಟ್ಟು ಎಲ್ಲಾರನ್ನೂ ಬೈಯೋದು ಒಂದ್ ಬಿಟ್ರೆ ಇನ್ನು ಅವರಿಗೆ ಸರ್ಕೆ ಇಲ್ಲ ಮಾತಾಡೋದಕ್ಕೆ, ಅಥವಾ ಸರ್ಕ ಕಲ್ತಿಲ್ವೋ ಏನೋ ಗೊತ್ತಿಲ್ಲ. ಆ, ಮೊನ್ನೆ ಕ್ರೀಡಾಂಗಣದಲ್ಲಿ ನಡೆದಂತ ಘಟನೆ ನೋಡಿ ಎಲ್ಲರೂ ಬೇಸರ ಆಗಿ ಹೊರಗಡೆಯಿಂದೆಲ್ಲ ಫೋನ್ ಮಾಡ್ತಿದ್ದಾರೆ, ಇದೇನಿದು ಈ ತರ ಆಗ್ತಾ ಇದೆಯಲ್ಲ ಬೇಲೂರಲ್ಲಿ. ಈ ಹಿಂದೆ ಯಾವ ಶಾಸಕರು ಕೂಡ ಈ ತರ ನಡ್ಕೊಂಡಿಲ್ಲ, ಮುಂದೆ ಯಾರು ನಡ್ಕೊಳ್ಳಲ್ಲ. ಈ ಮುಂದಿನ ಆ, ಇನ್ನೂ ಎರಡೂವರೆ ವರ್ಷ ಇವರ ಕಾಟನ ಹೆಂಗ್ ತಡ್ಕೊಂಡು ಅಧಿಕಾರಿಗಳಿಲ್ದಲೇ ಅಭಿವೃದ್ಧಿ ಮಾಡಕ್ಕಾಗಲ್ಲ, ಅಧಿಕಾರಿಗಳೇ ಅಭಿವೃದ್ಧಿ ಮುಖಾಂತರನೇ ಅಭಿವೃದ್ಧಿ ನಡಿಬೇಕು. ಹೀಗೆ ಏಕವಚನದಲ್ಲಿ ಒಟ್ರಾಸೆ ಒಂಥರ ಗೋಂಡಾಗಿರಿ, ರೌಡಿಸಂ ತರ ಮಾತಾಡೋದು. ನಾನು ಅವ್ರನ್ನ ಹತ್ತಿರದಿಂದ ಸಹ ಕರೆಕ್ಟ್ ಆಗಿ ಬಲ್ಲೆ. ಕೆಡಿಪಿ ಸಭೆಯಲ್ಲಿ ಎಲ್ಲ ಅಧಿಕಾರಿ ವರ್ಗದವರನ್ನು ಕೂರಿಸ್ಕೊಂಡು ಏಕವಚನದಲ್ಲಿ ಅವ್ಯ ಒಟ್ರಾಸೆ ನಿರರ್ಗಳವಾಗಿ ಬೈಯೋದಷ್ಟೇ ಗೊತ್ತು. ಏನ್ ಹೇಳ್ತಾರೆ ಅವರು ಆ ಅಧಿಕಾರಿಗಳಿಗೆ ಹೇಳೋದೆಲ್ಲ ಅನಾಚಾರ, ಮನ ಮೊನ್ನೆ ಬೃಂದಾವನ ಅಂತಾರೆ. ಅದು ಶಾಸಕರಿಗೆ ಅನ್ವಯಿಸುತ್ತೆ ಈ ಮಾತು. ಯಾಕೆಂದ್ರೆ ಯಾವುದೇ ನೋಡ್ಲಿ, ಯಾರೋ ಎರಡು ಜನ ಕಿವಿ ಹಿತ್ತಾಳೆ ಕಿವಿ ಹಾಕ್ಬಿಟ್ಟಿದಾವೆ ಈಗ. ಅವ್ರ ಹತ್ರ ಸ್ವಲ್ಪ ಒ- ಒಳ್ಳೆ ಸಲಹೆ ಕೊಡೋ ಅಂತರ್ನ ಜೊತೆ ಇಟ್ಕೊಂಡಿಲ್ಲ ಅವರು. ಈ ಏನಿದು ಆ ಅಸಹ್ಯವಾಗಿ ಅಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ಆ ವಿದ್ಯಾರ್ಥಿಗಳ ಮುಂದೆ ಆ ಒಬ್ಬ ಅಧಿಕಾರಿನ, ತಾಲೂಕು ಮಟ್ಟದ ಅಧಿಕಾರಿ, ಎರಡು ಬರುತ್ತೆ ವಿಂಗು, ಈ ರಾಜೇಗೌಡರದೇ ಒಂದು ವಿಂಗ್ ಇದೆ, ಮತ್ತೆ ಕ್ರೀಡಾ ಇಲಾಖೆದೇ ಒಂದು ವಿಂಗ್ ಇದೆ, ಎಲ್ಲ ಅವ್ರ ಜವಾಬ್ದಾರಿ. ಇವರು ಒಂದ್ ರೀತಿ ತಾಲೂಕಿನ ಬಿಒ, ಇವರ ಅಂಡರಲ್ಲಿ ನಡೆದು ಒಪ್ಪಿಗೆ ಮೇರೆಗೆ ನಡೀತಾ ಇರುತ್ತೆ. ಇವೆಲ್ಲ ಹಿಂದೆ ರುದ್ರೇಶ್ ಗೌಡರ ಕಾಲದಿಂದಲ್ವೇ, ಹನ್ನೆರಡು ವರ್ಷದಿಂದ ಹಿಂದಿನಿಂದಲ್ವೇ ಆಗಿದೆ. ಈಗ ಹೋದ ವರ್ಷನೂ ಇವರೇ ತಾನೇ ಎಂ ಎಲ್ ಎ ಆಗಿತ್ತು, ಹೋದ ವರ್ಷನೂ ಕೂಡ ಲೆಟರ್ ಲೆಟರ್ ಅಲ್ಲಿ ಹೆಸರಿಲ್ಲ ಅನ್ನೋದಿದೆ, ಪ್ರತಿ ವರ್ಷನೂ ಇದೆ. ಈಗೀಗ ಇವರು ಲೆಟರ್ ಇಲ್ಲ ಅಂತ ಹೇಳಿ ವಿನಾಕಾರಣದಿಂದ ಯಾರೋ ನಾಲ್ಕು ಜನ ಟೀಚರ್ಸ್ಗಳು ಶಾಸಕರಿಗೆ ಹೋಗಿ ಚಾಡಿ ಹೇಳಿರು ಅಂತ ಹೇಳಿ ಆ ಒಂದು ರೇಗಿ ಇವ್ರು ಯಾಕೆ ಈ ತರ ಮಾನಸಿಕ ಸ್ಥಿಮಿತತೆ ಕಳ್ಕೊಂಡು ಮಾತಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಇವರು ಮೊದ್ಲಿಂದಲೂ ಇದೇ ತರನೇ. ಏನು ನಮ್ ದೌರ್ಭಾಗ್ಯ ಬೇಲೂರಿನಲ್ಲಿ ಇವರು ಶಾಸಕರಾಗಿ ಬಂದ್ಬಿಟ್ಟಿದ್ದಾರೆ. ಇವರ ಪಕ್ಷದವ್ರಿಗೆ ಹೇಳ್ತೀವಿ ನಾವು, ಇವ್ರನ್ನ ಸ್ವಲ್ಪ ಒಳ್ಳೆ ಆಸ್ಪತ್ರೆಗೆ ತೋರಿಸಿ ಮಾನಸಿಕ ಸ್ಥಿಮಿತತೆ ಏನಿದೆ ಅನ್ನೋದನ್ನ ಆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ವಿಜಯೇಂದ್ರ ಯಡಿಯೂರಪ್ಪ ಇವರು ಸ್ವಲ್ಪ ಇವರನ್ನ ಕ್ಲಾಸ್ ತಗೊಂಡು ಕೇಳಬೇಕು ಒಂದು. ಇನ್ನೊಂದು ಯು ಟಿ ಖಾದರ್ ಅವರಿಗೆ ಮಾಡ್ತೀವಿ, ಶಾಸಕ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಿಗೂ ಅಧ್ಯಕ್ಷರು, ಇವ್ರನ್ನ ಸ್ವಲ್ಪ ಚೆಕಪ್ ಮಾಡಿಸಿ, ಇವರಿಗೆ ಮಾನಸಿಕ ಸ್ಥಿಮಿತತೆ ಇಲ್ಲ, ಇವ್ರು ಹೇಳೋದೇ ಒಂದು ಮಾಡೋದೇ ಒಂದು. ನಮ್ಮ ವಿಚಾರದಲ್ಲೂ ಅಷ್ಟೇ, ಕೆಲವರಿಗೆಲ್ಲ ಆ ಕಾನೂನು ಬಾಹಿರವಾಗಿ ನಕಾಶೆ ಕಂಡ ದಾರಿಗಳನ್ನ ಖಾತೆ ಮಾಡಿಸೋದು, ದಾರಿ ಕಟ್ಸೋದು, ಕಾಂಪೌಂಡ್ ಹಾಕ್ಸೋದು. ಈಗ ಉದಾಹರಣೆಗೆ ಹೇಳ್ತೀನಿ, ಅಲ್ಲಿ ವೈಜ್ಞಾನಿಕವಾಗಿ ಅದನ್ನೇ ಮೈಕಲ್ ಹೇಳ್ಕೊಂತಿರ್ತಾರೆ. ಜೋ ಜೂನಿಯರ್ ಕಾಲೇಜ್ ಫೀಲ್ಡ್ ಅಲ್ಲಿ ಸ್ವತಂತ್ರ ದಿನಾಚರಣೆ ದಿವಸ ಭಾಷಣ ಮಾಡಿರು, ನಾನು ಇದು ಸುಂದರವಾಗಿ ಕಟ್ಸಿದೆ ಫೀಲ್ಡ್ ಮಾಡಿದೀವಿ ಅಂತ. ಆ ಫೀಲ್ಡ್ ರುದ್ರೇಶ್ ಗೌಡ್ರ ಕಾಲದಲ್ಲಿ ಆಗಿದ್ದು. ಆ, ಯಾರು ರೋಹಿಣಿ ಮೇಡಮ್ ಅಧ್ಯಕ್ಷ ಡಿ ಸಿ ಅವರು ಅದನ್ನ ಖಾತೆ ವಜಾ ಮಾಡಿಸಿ ಅದನ್ನ ಮಾಡಿದ್ವಿ. ಈಗ ಅಲ್ಲಿ ಎಲ್ಲರಿದ್ರಿಗೂ ಸುಳ್ಳು ಸುಳ್ಳೇ ಭಾಷಣ ಮಾಡ್ತಾರೆ, ಆ, ನನ್ನ ಕಡೆಯಿಂದ ಉಳಿಯಿತು ಅಂತೇಳಿ. ಅಲ್ಲಿ ಯಾರೋ ಕಮರ್ಷಿಯಲ್ ಆಗಿ ಆ ಬಿಲ್ಡಿಂಗ್ ಕಟ್ಕೊಂಡು ವ್ಯಾಪಾರ ಮಾಡೋರಿಗೆ ಮನೆ ಬಾಗಿಲಿಗೆ ಕಾಂಪೌಂಡ್ ಹಾಕ್ಸಿರೋದು ನಾನು ಅಂತ ಕೆಟ್ಟ ಕೆಲಸ ಮಾಡಿರೋದನ್ನ ನಂದು ಅಂತ ಹೇಳ್ಕೊಳ್ತಾರೆ. ಒಂದಾಯ್ತು. ಅದಾದ ಮೇಲೆ ಇನ್ನೊಂದು ಅಧಿಕಾರಿಗಳು ಪಿ ಆರ್ ಡಿ ನಲ್ಲಿ ಎ ಇ ಇಲ್ಲ, ಜೆ ಇ ಇಲ್ಲ, ಎ ಡಬಲ್ ಇನ ಹಿಗ್ಗ ಮುಗ್ಗ ತರಾಟೆಗೆ ತಗೊಂತಾ ಇರ್ತಾರೆ. ಅವರು ಹೋದ್ರೆ ಪಿ ಆರ್ ಡಿ ಇಲ್ಲಿ ಆಗುವಂತ ಕೆಲಸಗಳು ಮುಗೀತು, ಕೊಲ್ಯಾಪ್ಸ್. ಅಧಿಕಾರಿಗಳಂತೂ ಬೇಲೂರಿಗೆ ಯಾರು ಬರ್ತಾನೆ ಇಲ್ಲ. ಯಾಕೆ ಅಂದ್ರೆ ಶಾಸಕರು ಮಾತಾಡೋ ಭಾಷೆ ಇದೆಯಲ್ಲ, ಇದು ಒಂದ್ ರೀತಿ ಸ್ಥಿಮಿತ ಇಲ್ದಂಗೆ ಮಾತಾಡ್ತಾರೆ, ಹಂಗಾಗಿ ನಾವು ಬರಲ್ಲ. ಈಗಾಗ್ಲೇ ನೋಡಿ ಯಾವ್ಯಾವ ಇಲಾಖೆಯಲ್ಲಿ ಹೋಗಿದ್ದಾರೆ, ಮೈನ್ ಮೈನ್ ಇಲಾಖೆಗಳಲ್ಲಿ ಬಾಯಿಗೆ ಬಂದಂಗೆ ಮಾತಾಡಿರುವಂತ ತಾಲೂಕ್ ಪಂಚಾಯತಿ ಇಒ ಇಲ್ಲ ಟ್ರಾನ್ಸ್ಫರ್ ಮಾಡ್ಸ್ಕೊಂಡು ಹೋಗಿದ್ದಾರೆ. ಆ ಇಲ್ಲಿ ಬರೋ ಅಂತವ್ರು ಈಗಿರೋರು ಕೂಡ ಬರ್ತಾ ಇಲ್ಲ, ರಜಾ ಹಾಕೊಂಡು ಹೋಗಿದ್ದಾರೆ. ಪಿ ಆರ್ ಡಿ ನಲ್ಲಿ ಅಧಿಕಾರಿಗಳಿಲ್ಲ, ಕೆ ಇ ಬಿ ನಲ್ಲಿ ಅಧಿಕಾರಿಗಳಿಲ್ಲ, ಪೊಲೀಸ್ ಇಲಾಖೆಗಳಲ್ಲೂ ಇಲ್ಲ. ಈಗಾಗಲೇ ಇವರು ಹುಚ್ಚಾಟದಿಂದ ಎರಡು ಜನ ಪೊಲೀಸರು ಸಸ್ಪೆಂಡ್ ಆಗೋದ್ರು. ಏನು ಮಾಡಬಾರದು ತಪ್ಪು ಮಾಡಿಲ್ಲ. ಎಲ್ಲ ಊಟಕ್ಕೆ ಹೋದ ಜಾಗದಲ್ಲಿ ನಾವು ನೋಡಿದೀವಿ ಕರೆಕ್ಟಾಗಿ ಕ್ಲಿಪ್ಪಿಂಗ್ಸ್ ಅನ್ನ, ಅದನ್ನ ಇಟ್ಕೊಂಡು ಹೋಗಿ ಅಧಿಕಾರಿಗಳ ಮೇಲೆ ದೌರ್ಜನ್ಯ, ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡ್ತಾನೇ ಇದ್ರೆ ಈ ತರ ಎಲ್ಲಿಂದ ಅಭಿವೃದ್ಧಿ ನಡೆಯುತ್ತೆ? ಇವರು ಅಭಿವೃದ್ಧಿಯಲ್ಲಿ ದೊಡ್ಡ ಸೊನ್ನೆನಲ್ಲಿದ್ದಾರೆ. ಅಭಿವೃದ್ಧಿ ಹರಿಕಾರ, ಜನಪ್ರಿಯ ಜನಪ್ರಿಯ ಅಂತ ಹೇಳಕ್ಕೆ ಐವತ್ತೊಂದು ಪರ್ಸೆಂಟ್ ಓಟ್ ತಗೋಬೇಕು. ಇವ್ರು ಐವತ್ತೊಂದು ಪರ್ಸೆಂಟ್ ಏನ್ ತಗೊಂಡಿಲ್ಲ, ಅದು ಎದಿರ್ಲಿ. ಈ ಅಭಿವೃದ್ಧಿ ಅನ್ನೋದಿದೆಯಲ್ಲ, ಏನ್ ತಂದಿದ್ದಾರೆ ಇಲ್ಲಿ ತನಕ? ಎರಡೂವರೆ ವರ್ಷದಿಂದ ಸೊನ್ನೆ. ಹೊಳೆ ಬೀದಿ ಮಾಡಿಸ್ತಿದ್ದೀನಿ ಅಂತೇಳಿ ನಾನ್ ನೋಡಂಗೆ ಎರಡು ವರ್ಷ ಒಂದು ವರ್ಷದ ಹಿಂದೆ ಕೆಡಿಪಿ ಸಭೆಯಲ್ಲಿ ಹೇಳ್ಕೊಂಡ್ರು. ಇನ್ನೂ ಡಬ್ಬಗಳು ಮುಂದಕ್ಕೆ ಬರ್ತಿದಾವೆ, ನಾವು ಹೊಳೆ ಬೀದಿ ಡೆವಲಪ್ ಆಗ್ತಾ ಇಲ್ಲ. ಈಗ ನ್ಯಾಷನಲ್ ಹೈವೇದು ಸಾವಿರದ ಇನ್ನೂರು ಕೋಟಿ ಅಂತಾರೆ, ಅದು ಇವ್ರ ವ್ಯಾಪ್ತಿಗೆ ಬರೋದೇ ಇಲ್ಲ, ಇನ್ನೂ ಕೆಲಸ ಶುರುವಾಗಿಲ್ಲ. ಎರಡು ಸ್ವತಂತ್ರ ದಿನಾಚರಣೆ ಭಾಷಣದ ಎರಡು ವರ್ಷದ ಸ್ವತಂತ್ರ ದಿನಾಚರಣೆ ಭಾಷಣಲ್ಲೂ ಇದೇ ಮಾತಾಡಿದ್ದಾರೆ. ಈ ಬಂದಂತ ಹಣ ವಾಪಸ್ ಹೋಗ್ತಿದೆ. ಯಾಕೆ ಹೋಗ್ತಾ ಇದೆ ಅಂದ್ರೆ ಅಧಿಕಾರಿಗಳೇ ಇಲ್ಲ. ಈ ಎಲ್ಲರನ್ನು ಹಿಂಗೆ ಅವರು ದರ್ಪದಿಂದ ಮಾತಾಡ್ತಾ ಇದ್ರೆ ಇವರು ಏನ್ ಮಾತಾಡ್ತಿದ್ದಾರೆ, ಏನು ಅಭಿವೃದ್ಧಿ ಮಾಡ್ತಿದ್ದಾರೆ ಅನ್ನೋದು ಜನ ಟೋಟಲ್ ಆಗಿ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ ಬೇಲೂರು ತಾಲೂಕಲ್ಲಿ.
ಸರ್, ಈಗ ಶಾಸಕರು ಬಿ ಒ ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪ ಮಾಡ್ತಿದ್ದಾರೆ. ನೀನು ತುಂಬಾ ದೊಡ್ಡ ಭ್ರಷ್ಟ ಇದೆಯಾ ಅಂತ ಆರೋಪ ಮಾಡ್ತಾರೆ. ವೇದಿಕೆ ಮೇಲೆ ತನ್ನ ಹೆಸರು ಮೆನ್ಷನ್ ಆಗಿಲ್ಲ ಕಾರಣಕ್ಕೋಸ್ಕರ ಅವ್ರ ಮೇಲೆ ಭ್ರಷ್ಟಾಚಾರ ಆರೋಪ ಮಾಡ್ತಾರೆ. ಅದಕ್ಕೆ ನೀವೇನಂತೀರಾ ಸರ್?
ಆಮೇಲೆ ಹೆಣ್ಮಕ್ಳ ವಿಚಾರ ಹನ್ನೆರಡು ಗಂಟೆ.
ಭ್ರಷ್ಟಾಚಾರ ಮಾಡ್ತಿದ್ದಾರೆ ಅನ್ನೋದಕ್ಕೆ ಇವರಿಗೇನ್ ಸಾಕ್ಷಿ ಸಿಕ್ಕಿಲ್ಲ. ಇವರು ಭ್ರಷ್ಟಾಚಾರ ಮಾಡ್ತಿದ್ದಾರೆ ಅನ್ನೋ ಹೇಳಿ ಯಾರು ಕೊಡ್ತಿದ್ದಾರೆ ಅನ್ನೋದಕ್ಕೆ ಬಿ ಒ ಅವ್ರ ಬಗ್ಗೆ ಮಾತಾಡಿದ್ದಾರೆ.
ಸಾಕ್ಷ್ಯ ಪ್ರೂವ್ ಮಾಡ್ಲಿ ಬಿಡಿ.
ಆ ವಿಚಾರ ಅಲ್ಲ. ಇಡೀ ತಾಲೂಕಿನೊಳಗಡೆ ಜೆ ಜೆ ಎಂ ಅಲ್ಲಿ ಮತ್ತೆ ಎಂತದ್ದು ಮಲ್ಟಿ ವಿಲೇಜ್ ಸ್ಕೀಮ್ ಅಲ್ಲಿ ನಾನೂರ ಐವತ್ತು ಕೋಟಿ ರೂಪಾಯಿ ಹಣ ಬೇಲೂರಿಗೆ ಬಂದಿದೆ. ಅದರಲ್ಲಿ ಇವರು ಟೆನ್ ಪರ್ಸೆಂಟ್ ನಾನೂರ ನಲವತ್ತೈದು ಕೋಟಿನ ಇವರು ವಸೂಲಿ ಮಾಡ್ಕೊಂಡಿದ್ದಾರೆ ಅಂತ ಗುಸು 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 ಬರ್ತಾ ಇದೆ. ನಮಗ್ ಗೊತ್ತಿಲ್ಲ ಯಾರು ಕೊಟ್ರು ಯಾರು ಇಸ್ಕೊಂಡ್ರು ಅಂತ. ಇವ್ರು ಅದ್ರ ಬಗ್ಗೆ ಏನ್ ಹೇಳ್ತಾರೆ? ಬೇರೆಯವ್ರನ್ನ ಭ್ರಷ್ಟ ಅಂತ ಹೇಳ್ತಾರಲ್ವ. ನಾನೂರ ಐವತ್ತು ಕೋಟಿ ರೂಪಾಯಿನಲ್ಲಿ ನಲವತ್ತೈದು ಕೋಟಿ ಶಾಸಕರಿಗೆ ಹೋಗಿದೆ ಅನ್ನೋದು ಅವ್ರ ಪಕ್ಷದ ಕಾರ್ಯಕರ್ತರುಗಳು ಹೇಳ್ತಾ ಇದ್ದಾರೆ. ಅವ್ರ ಪಕ್ಷದ ಕಾರ್ಯಕರ್ತರನ್ನು ಏನು ಅವ್ರು ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ. ಅಯ್ಯೋ ಹಂಗೆಲ್ಲ ಅನ್ಕೋಬೇಡಿ, ಆ ನಮ್ಗೆ ಹೇಗೆ ಈ ಕಡೆ ನೀನು ಕೆಲಸ ಮಾಡಿಸ್ಕೊಡ್ತೀನಪ್ಪ, ಆ ಹಿಂಗ್ ಬೆನ್ ತಟ್ಬಿಟ್ಟು ಅಧಿಕಾರಿಗಳನ್ನ ಕರೆದು ಹೇಳಿ ಹಿಂದ್ಗಡೆಯಿಂದ ಅವ್ರ ಮನೆ ಸರ್ವೆ ಮಾಡಬೇಡಿ ಮುಂದೂಡಿ, ಅವ್ರ ಮನೆ ಕೆಲಸ ಮಾಡಬೇಡಿ ಮುಂದೂಡಿ, ಇದನ್ನು ಹೇಳ್ಕೊಂಡೇ ಬರ್ತಿದ್ದಾರೆ. ನಲವತ್ತೈದು ಕೋಟಿ ಭ್ರಷ್ಟಾಚಾರ ಆಗಿದೆ ಅನ್ನೋದನ್ನ ಹೇಳ್ತಾ ಇದಾರಲ್ಲ, ಅದಕ್ಕೆ ಶಾಸಕರೇ ಮುಂದಿನ ದಿನದಲ್ಲಿ ಉತ್ತರ ಕೊಡ್ಬೇಕು. ಅವರು ಹಣ ಏನು ಮಾಡಿಲ್ಲ, ಹಣ ಮಾಡಿಲ್ಲ ಅಂತಾರೆ. ಮತ್ತೆ ಹೆಂಗೆ ಹಣ ಮಾಡ್ದಲೆ ಆ ಇವರು ಇದು ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಹೇಳಿರು ಸರ್, ನೀವೇನೋ ಹೇಳಿದ್ರಲ್ಲ ಮಹಿಳೆಯರ ಮೇಲೆ ಅಭಿವೃದ್ಧಿ.
ಮಹಿಳೆಯರು.
ಈಗ ಕೆಲಸ ತೆಕ್ಕೊಳ್ಳುವಾಗ ಬೆಳಿಗ್ಗೆಯಿಂದ ಹಿಡಿದು ಸಂಜೆವರೆಗೂ ಗೆಜೆಟೆಡ್ ಆಫೀಸರಿಗೆ ಕೆಲಸ ಇರುತ್ತೆ, ಮಾಡಿರ್ತಾರೆ. ಒಂದ್ ದಿವಸನ ಎರಡ್ ದಿವಸನ ಫೋನ್ ಮಾಡಿರ್ಬೇಕು ಮಾಹಿತಿಗಾಗಿ. ಆದ್ರೆ ಇವರು ಒಬ್ರು ತಾಲೂಕು ಆಡಳಿತ ಮಾಡುವಾಗ ಇಡೀ ಗೆಜೆಟೆಡ್ ಆಫೀಸರ್, ನನಗೆ ನಾನು ಕೆಡಿಪಿ ಸದಸ್ಯ ಗೊತ್ತಿರೋದ್ರಿಂದ ನಮ್ಮ ಇಲಾಖೆ ಒಳಗೆ ನಮ್ಮ ಬೆನ್ನಿಂದ ಹೆಚ್ಚು ಕಮ್ಮಿ ಫಿಫ್ಟಿ ಪರ್ಸೆಂಟ್ ಅಧಿಕಾರಿಗಳು ಲೇಡೀಸೇ ಇರ್ತಾರೆ. ಇವರು ಫೋನ್ ಮಾಡಿದಾರಲ್ಲ, ಯಾಕಾಗಿ ಮಾಡ್ತಾರೆ? ಅಭಿವೃದ್ಧಿಗಾಗಿ ಚರ್ಚೆ ದಳಕ್ಕೆ. ಲಾಸ್ಟ್ ಟೈಮ್ ತಾಲೂಕು ತಹಶೀಲ್ದಾರ್ ಇದ್ರಲ್ವಾ ಇಲ್ಲಿ ಲೇಡಿ, ಇವರಿಗೆ ಇವರು ಫೋನ್ ಮಾಡಿಲ್ವಾ ಹತ್ತು ಗಂಟೆ ಕಳೆದ ಮೇಲೆ? ಮಾಡಿದ್ದಾರೆ, ಎಲ್ಲ ಮಾಹಿತಿಗಳನ್ನು ಕೊಟ್ಟು ಕೊಟ್ಟಿದ್ದಾರೆ. ಒಳ್ಳೇದಾಗ್ಬೇಕು ಕೆಟ್ಟದಾಗ್ಬೇಕು ಎಲ್ಲದೂ ಫೋನ್ ಮಾಡಿದ್ದಾರೆ. ಫೋನ್ ಮಾಡೋದು ತಪ್ಪಲ್ಲ, ಆದ್ರೆ ಫೋನ್ ಅನ್ನ ಒಳ್ಳೇದ್ ಮಾಡಿದ್ರೆ ಕೆಟ್ಟದ್ ಮಾಡಿದ್ರೆ ಅನ್ನೋದಕ್ಕೆ ಅವ್ರು ಸಾಕ್ಷಿ ಇಡ್ಬೇಕು. ಈಗ ಜವಾಬ್ದಾರಿ ಇರುವಂತ ಅಧಿಕಾರದಲ್ಲಿದ್ದಾಗ ಜೆಂಟ್ಸು ಲೇಡೀಸು ಅಂತ ಬರೋದಿಲ್ಲ. ಇದನ್ನ ಸ್ವಲ್ಪ ಕಾಮನ್ ಸೆನ್ಸ್ ತಿಳ್ಕೊಂಡು ಮಾತಾಡ್ಬೇಕು. ಒಂದ್ಸರಿ ಎರಡ್ ಸರಿ ಮಾಡಿದ್ನೆ ವರ್ಷಿಡೀ ಮಾಡ್ತಾರೆ ಅನ್ನೋ ತರ ಹೇಳೋದಲ್ಲ. ಈ ಶಾಸಕರ ಕಡೆಯಿಂದ ಇಡೀ ತಾಲೂಕಲ್ಲಿ ಎಲ್ಲ ಆಡಳಿತ ಮಾಡೋರು ಬೇಸತ್ತು ಹೋಗಿದ್ದಾರೆ. ಯಾವ ಅಧಿಕಾರಿಗಳು ಕೂಡ ಆ ನೆಮ್ಮದಿ ಇಲ್ಲ, ಶಾಪ ಆಗ್ತಾ ಇದ್ದಾರೆ. ಅದು ಮುಂದಿನ ದಿನ.